ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವು ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡಿ ಫೇಶಿಯಲ್ಲು ಅದು ಇದು ಅಂತ ಮಾಡಿಸ್ಕೊಳೋ ಬದಲು ನಾವು ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಸೌಂದರ್ಯನ ಹೆಚ್ಚಿಸ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ನೋಡಿ, ಒಂದು ಬೌಲ್ ತಗೊಂಡು ನಾನು ಒಂದು ಸ್ಪೂನಷ್ಟು ನಾನು ಮೊಸರನ್ನ ತಗೊಂಡಿದ್ದೀನಿ. ಅದಕ್ಕೆ ಅದ್ರ ಜೊತೆಗೆ ಮುಲ್ತಾನಿ ಮಿಂಟಿ, ನಿಮಗೆ ಮೆಡಿಕಲ್ ಸ್ಟೋರಲ್ಲೆಲ್ಲ ಸಿಗುತ್ತೆ ಮುಲ್ತಾನಿ ಮಿಂಟಿ, ಅದನ್ನು ಅಷ್ಟೇ ನಾನು ಒಂದು ಸ್ಪೂನ್ ಹಾಕ್ಬಿಟ್ಟು ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪೇಸ್ಟ್ ರೀತಿ ನಾವು ಚೆನ್ನಾಗಿ ಅದನ್ನು ಎರಡನ್ನೂ ಮಿಕ್ಸ್ ಮಾಡ್ಕೋಬೇಕು. ಮುಖದಲ್ಲಿ ಎಂಥದ್ದೇ ಕಲೆ ಇರಲಿ, ಮತ್ತು ಮೊಡವೆ ಕಲೆ ಇರಲಿ, ಮತ್ತು ಪಿಗ್ಮೆಂಟೇಷನ್ ಯಾವುದೇ ಒಂದು ಕಲೆ ಇದ್ರೂ ಸಹ ಇದು ಫೇಸ್ ಪ್ಯಾಕ್ ಹಚ್ಚೋದ್ರಿಂದ ತುಂಬ ರಿಮೂವ್ ಆಗುತ್ತೆ. ಮುಖ ತುಂಬ ಶೈನಿಂಗು ಕಾಣಿಸುತ್ತೆ, ಮತ್ತು ಪಳಪಳ ಅಂತ ಹೊಳೆಯೋ ರೀತಿಯೂ ಸಹ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ಅದರಲ್ಲೂ ಇವಾಗ ತುಂಬ ಬಿಸಿಲಿರೋ ಕಾರಣ ಇವಾಗ ನಾವು ಹೊರಗಡೆ ಬಿಸಿಲಲ್ಲೆಲ್ಲ ಓಡಾಡಿರ್ತೀವಿ, ಮುಖ ಎಲ್ಲ ತುಂಬ ಕಪ್ಪಾಗಿರುತ್ತೆ. ಅವಾಗ ಸುಮ್ಮನೆ ಪಾರ್ಲರಿಗೆ ಹೋಗಿ ನಾವು ದುಡ್ಡೆಲ್ಲ ವೇಸ್ಟ್ ಮಾಡೋ ಬದಲು ಮನೆಯಲ್ಲೇ ಈ ಥರ ನಾವು ಆರಾಮಾಗಿ ಫೇಶಿಯಲೆಲ್ಲ ಮಾಡ್ಕೋಬೋದು, ಮುಖನೂ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ರೀತಿ ಕೆಮಿಕಲ್ ಕ್ರೀಮ್ನ ಬಳಸ್ದಲೇ ನಾವು ನ್ಯಾಚುರಲಾಗಿ ಮನೆಯಲ್ಲೇ ಇರೋದನ್ನೇ ಉಪಯೋಗಿಸ್ಕೊಂಡು ನಾವು ಸೌಂದರ್ಯನ ತುಂಬಾ ಹೆಚ್ಚಿಸ್ಕೋಬೋದು. ನೋಡಿ, ಇದೆರಡನ್ನೂ ಚೆನ್ನಾಗಿ ಪೇಸ್ಟ್ ರೀತಿ ಇದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಅಂದರೆ ಒಂದು ಚೂರು ಗಂಟು ಸಹ ಇರಬಾರ್ದು, ಆ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ, ನಾನು ಇದು ಬಾಳೆಹಣ್ಣು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನಾವು ಇದನ್ನು ಫೇಸ್ ಪ್ಯಾಕ್ ಹಚ್ಚಿ ಆಮೇಲೆ ಈ ಬಾಳೆಹಣ್ಣಲ್ಲಿ ನಾವು ಅದು ಮಸಾಜ್ ಥರ ಮಾಡಬೇಕು. ಹಾಗಾಗಿ ನಾನು ಬಾಳೆಹಣ್ಣು ತೋರಿಸ್ತಾ ಇದ್ದೀನಿ. ಬಾಳೆಹಣ್ಣಿನ ಸಿಪ್ಪೆ ಸಾಕು, ಬಾಳೆಹಣ್ಣು ಬೇಕು ಅಂತ ಏನಿಲ್ಲ, ಬಾಳೆಹಣ್ಣಿನ ಸಿಪ್ಪೆ ಆದರೆ ಸಾಕು, ತುಂಬ ಚೆನ್ನಾಗಿದ್ದು ರಿಸಲ್ಟ್ ಸಿಗುತ್ತೆ. ನೋಡಿ, ಇವಾಗ ನಾನು ಕೈಗೆ ಹಚ್ಕೊಂಡು ತೋರಿಸ್ತಿದ್ದೀನಿ. ಇದನ್ನು ಹಚ್ಬಿಟ್ಟು ಒಂದು ಹತ್ತು ನಿಮಿಷ ಬಿಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾನಂದರೆ ಬೇಗನೆ ಇದನ್ನು ತೊಳಿತಾ ಇದ್ದೀನಿ, ನೀವು ಹಚ್ಬಿಟ್ಟು ಒಂದು ಹತ್ತು ನಿಮಿಷ ಬಿಡಿ, ನಿಮಗೇನೆ ಗೊತ್ತಾಗುತ್ತೆ. ಒಂಥರ ಮಿರಾಕಲ್ ಅಂತಲೇ ಅನ್ಬೋದು, ಅಷ್ಟು ಚೆನ್ನಾಗೇ ಇದು ರಿಸಲ್ಟ್ ಸಿಗುತ್ತೆ. ನೋಡಿ, ನಾವು ಯಾವುದೇ ಒಂದು ಕ್ರೀಮನ್ನ ತೋರಿಸ್ಬೇಕಾದ್ರೂ ಅಷ್ಟೇ ನಾವು ಕೈಗೆ ಹಚ್ಕೊಂಡೇ ತೋರಿಸ್ಬೇಕು. ನೀವು ಅಷ್ಟೇ ಫಸ್ಟು ಕೈಗೆ ಹಚ್ಚಿ ಟ್ರೈ ಮಾಡಿ, ಆಮೇಲೆ ಫೇಸಿಗೆ ಅಪ್ಲೈ ಮಾಡಬೇಕು. ನೋಡಿ, ನಾನು ಕೈಗೆ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಚೆನ್ನಾಗಿ ಇದನ್ನು ಮಸಾಜ್ ಮಾಡಿ ಮಸಾಜ್ ಮಾಡಿ ಹತ್ತು ನಿಮಿಷ ಬಿಟ್ಟು ಆಮೇಲೆ ವಾಶ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಮತ್ತು ತುಂಬ ಶ ಚೆನ್ನಾಗೂ ಶೈನಿಂಗು ಸಹ ಬರುತ್ತೆ. ನಮ್ಮ ಮುಖ ನೋಡೋಕ್ಕೂ ಒಂಥರ ಓ ಇವಾಗ ಪಾರ್ಲರಿಗೆ ಹೋಗಿ ಬಂದಿದ್ದಾರೇನೋ ಅನ್ನೋ ರೀತಿ ಇರುತ್ತೆ, ಅಷ್ಟು ಚೆನ್ನಾಗಿ ಇದು ರಿಸಲ್ಟು ಸಹ ಸಿಗುತ್ತೆ. ಸುಮ್ಮನೆ ನಾವು ಪಾರ್ಲರಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ಈ ಥರ ಮಾಡೋದ್ರಿಂದ ನಮಗೆ ದುಡ್ಡು ಸೇವ್ ಆಗುತ್ತೆ, ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ. ಯಾವುದೇ ರೀತಿ ಕೆಮಿಕಲ್ಲು ಸಹ ಬಳಸ್ದಲೇ ನಾವು ನಮ್ಮ ಸ್ಕಿನ್ನನ್ನು ಚೆನ್ನಾಗೂ ಸಹ ಇಟ್ಕೋಬೋದು. ನೋಡಿ, ಇವಾಗ ಅದು ಹತ್ತು ನಿಮಿಷ ಆಗಿದೆ, ನಾನು ವಾಶ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲ್ಲರೇ ಚೇಂಜ್ ಆಗಿದೆ ಅದು, ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೋಡಿ, ನೋಡ್ತಾ ಇರ್ಬೋದು ನೀವೇನೆ. ನೋಡಿ, ಈ ಥರ ಚೆನ್ನಾಗಿ ಹಿಂಗೆ ಮಸಾಜ್ ಮಾಡಿ, ಮಸಾಜ್ ತೊಳಿಬೇಕಾದ್ರೂ ಅಷ್ಟೇ ಚೆನ್ನಾಗಿ ಮಸಾಜ್ ಮಾಡಿ. ನೋಡಿ, ಅಲ್ಲಿ ಯಾವ ರೀತಿ ಕಲ್ಲರೇ ಚೇಂಜ್ ಆಗಿದೆ ನೋಡಿ, ಕಣ್ಣಾರೆ ನೀವೇ ನೋಡ್ತಾ ಇರ್ಬೋದು ರಿಸಲ್ಟು ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಈ ಥರ ಮಾಡೋದ್ರಿಂದ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ವೈಟ್ ಆಗಿದೆ ನೋಡಿ, ಮತ್ತು ಕಲ್ಲರು ಅಷ್ಟೇ, ಶೈನಿಂಗು ನೋಡಿ ಎಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಶೈನಿಂಗ್ ಬಂದಿದೆ.
ನಾನು ಇದನ್ನು ಬೇಗನೆ ತೊಳೆದು ತೋರಿಸ್ತಿದ್ದೀನಿ. ನೀವು ಇನ್ನೂ ಜಾಸ್ತಿ ಟೈಮ್ ಬಿಡ್ತು ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೋಡಿ, ಅಲ್ಲಿ ಆ ಹಿಂದ್ಗಡೆ ಕೈಯನ್ನು ನೋಡಿ, ಅಲ್ಲೇ ಕಾಣಿಸ್ತಾ ಇದೆ ನಿಮಗೆ, ಕಣ್ಣೆದುರಿಗೇ ರಿಸಲ್ಟ್ ಕಾಣಿಸ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಲಾಸ್ಟಲ್ಲಿ ನೀವು ಈ ಥರ ಬಾಳೆಹಣ್ಣಿನ ಸಿಪ್ಪೆನ ತೊಗೊಂಡ್ಬಿಟ್ಟು ನೋಡಿ, ಈ ಥರ ಮಸಾಜ್ ಮಾಡಿ, ತುಂಬ ಚೆನ್ನಾಗಿ ಒಳ್ಳೆ ಗ್ಲೋ ಬರುತ್ತೆ ಮುಖ ಅಂತೂ. ನೋಡಿ, ತುಂಬ ಸಾಫ್ಟ್ ಅನಿಸುತ್ತೆ, ತುಂಬ ಚೆನ್ನಾಗಿ ಗ್ಲೋ ಸಹ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಅದು ಚೆನ್ನಾಗಿ ರೆಡಿಯಾಗಿದೆ. ನಾವೆಲ್ಲಾದರೂ ಪಾರ್ಟಿ ಫಂಕ್ಷನು ಈ ಥರ ಎಲ್ಲ ಹೋಗ್ಬೇಕಾದ್ರೆ ನಾವು ಈ ಥರ ಮಾಡ್ಕೊಂಡು ಹೋಯ್ತು ಅಂದರೆ ತುಂಬ ಚೆನ್ನಾಗಿ ಶೈನಿಂಗ್ ಇರುತ್ತೆ. ಕೇಳ್ತಾರೆ, ಏನು ಪಾರ್ಲರ್ಗೆ ಹೋಗಿ ಬಂದಿದ್ದೀರಾ ಇವಾಗ ಅನ್ನೋ ಥರ ಇರುತ್ತೆ ಈ ಥರ ನಾವು ಫೇಶಿಯಲೆಲ್ಲ ಮಾಡ್ಕೊಳೋದ್ರಿಂದ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.